ಏನ್ರಿ ಈ ವಾರ್ತೆ ಕೇಳಿದ್ರಾ ಅಂತ ಕಾಫಿ ಕೊಡ್ತಾ ಆವಾಗ ತಾನೇ ಆಫೀಸ್ನಿಂದ ಬಂದು ರೆಸ್ಟ್ ಮಾಡುತ್ತಿದ್ದ ಹರೀಶ್ನನ್ನು ಕೇಳಿದಳು ಅನಸೂಯ. ಏನು ವಾರ್ತೆ ಅಂತ ಹರೀಶ್ ಕೇಳಿದ. ಅದಕ್ಕೆ ಅನಸೂಯ, ನನ್ನ ಫೋನ್ಗೆ ಬಂದಿರೋ ಮೆಸೇಜ್ ನಿಮ್ಮ ಫೋನ್ಗೆ ಬಂದಿಲ್ವಾ? ಇದನ್ನು ನನ್ನ ನಂಬು ಅಂತೀರಾ ಅಂತ ಕೇಳಿದಳು. ಅದಕ್ಕೆ ಹರೀಶ್, ನೀನು ಯಾವಾಗ ತಾನೇ ನನ್ನ ನಂಬಿದ್ದೀಯಾ? ಅಷ್ಟಕ್ಕೂ ವಿಷಯ ಏನು ಅಂತ ಹೇಳು ಅಂತಾನೆ. ಇವತ್ತು ನಿಮ್ಮ ತಂಗಿ ಇಲ್ಲಿಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾಳೆ. ಅದನ್ನು ಕೇಳಿ ಹರೀಶ್ ಉತ್ಸಾಹದಿಂದ, ಹೌದಾ, ಯಾವಾಗ ಬರ್ತಿದ್ದಾಳೆ, ಯಾಕೆ ಬರ್ತಿದ್ದಾಳೆ ಎಂದು ಕೇಳುತ್ತಾನೆ. ಅದಕ್ಕೆ ಅವಳು, ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಅದೇನೋ ಕರೆಕ್ಟಾಗಿ ಹೇಳು, ಮೊದಲೇ ನನಗೆ ಸುಸ್ತಾಗಿದೆ, ನೀನು ಇನ್ನೂ ನನ್ನ ತಲೆ ತಿನ್ನಬೇಡ ಎನ್ನುತ್ತಾನೆ. ವಯಸ್ಸಿಗೆ ಬಂದಿರೋ ಹುಡುಗಿ ಮನೆಗೆ ಯಾಕೆ ಬರ್ತಾರೆ ಹೇಳಿ ಎನ್ನುತ್ತಲೇ ಹರೀಶ್, ಓ ಹಾಗಾ, ಹಾಗಿದ್ರೆ ನಮ್ಮ ಮಗಳು ಮೀರಾಳನ್ನು ರೆಡಿ ಆಗಲು ಹೇಳು ಎನ್ನುತ್ತಾನೆ. ಅದಕ್ಕೆ ಅನಸೂಯ, ಅದು ಎಂದಿಗೂ ಸಾಧ್ಯ ಇಲ್ಲ, ಕೆಲಸ ಕಾರ್ಯ ಇಲ್ಲದೆ ಅಲೆಯುತ್ತಿರುವ ನಿಮ್ಮ ತಂಗಿ ಮಗನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲ, ಅವಳನ್ನು ನನ್ನ ಅಣ್ಣನ ಮಗನಿಗೆ ಕೊಡುತ್ತೇನೆ, ಅವರು ಮನೆ ಕಡೆ ಚೆನ್ನಾಗಿದ್ದಾರೆ, ಅಷ್ಟೇ ಅಲ್ಲದೆ ರಾಮ್ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಎಂದು ಹೇಳುತ್ತಾಳೆ. ಅದಕ್ಕೆ ಹರೀಶ್, ಸುಮ್ಮನೆ ಏನೇನೋ ಹೇಳಬೇಡ, ಇವತ್ತು ಅವನಿಗೆ ಕೆಲಸ ಇಲ್ಲದೆ ಇರಬಹುದು, ಆದರೆ ಮುಂದೆ ಸಿಕ್ಕೇ ಸಿಗುತ್ತೆ ಎಂದು ಹೇಳಿದರೂ ಅವನ ಮಾತು ಕೇಳದೆ ತನ್ನ ಹಠವನ್ನೇ ಮುಂದುವರಿಸಿದಳು ಅನಸೂಯ. ಹರೀಶ್ ತನ್ನ ಅಸಹಾಯಕತೆಗೆ ಏನು ಮಾತಾಡದೆ ಮೌನವಾದನು. ಸ್ವಲ್ಪ ಸಮಯ ಕಳೆದ ನಂತರ ತಂಗಿ ಜಾನಕಿ ಬರುತ್ತಾಳೆ. ಬಂದವಳೇ, ಅಣ್ಣ ಇನ್ನೂ ನನಗೆ ಕಾಯಲು ಸಾಧ್ಯ ಇಲ್ಲ, ನಿನ್ನ ಮಗಳನ್ನು ನನ್ನ ಮನೆಗೆ ಸೊಸೆಯಾಗಿ ಬೇಗ ಕಳಿಸು ಎನ್ನುತ್ತಾಳೆ. ಅದಕ್ಕೆ ಹರೀಶ್, ಅದೆಲ್ಲ ಆಮೇಲೆ, ಮೊದಲು ತಿನ್ನಲು ಕುಡಿಯಲು ಏನಾದರೂ ತಗೋತೀಯಾ ಅಂತಾನೆ. ಅದಕ್ಕೆ ಏನು ಬೇಡ ಅಣ್ಣ, ಎಲ್ಲ ಮುಗಿಸಿ ಬಂದಿದ್ದೇನೆ ಎಂತಾಳೆ. ನಂತರ ಅನಸೂಯಳನ್ನು ನೋಡಿ, ಅತ್ತಿಗೆ ಹೇಗಿದ್ದೀರಾ ಎಂದು ಕೇಳುತ್ತಿದ್ದ ಹಾಗೆ ಹರೀಶ್, ನಿನ್ನ ಮೆಸೇಜ್ ನೋಡಿ ನಿನ್ನ ಅತ್ತಿಗೆಗೆ ಎದೆ ನೋವು ಬಂದಿದೆ ಎಂದು ಹೇಳುತ್ತಾನೆ. ನನ್ನ ಅತ್ತಿಗೆ ಬಗ್ಗೆ ನೀನು ಹೇಳಬೇಕಾ ಅಣ್ಣ, ನನಗೆ ಗೊತ್ತಿಲ್ವಾ? ಅತ್ತಿಗೆ ಹೆದರಬೇಡಿ, ನಾನು ಮದುವೆ ಬಗ್ಗೆ ಮಾತಾಡಲು ಬಂದಿದ್ದೇನೆ, ಇದರ ಬಗ್ಗೆ ಏನು ಹೇಳ್ತೀರಾ ಎನ್ನುತ್ತಾಳೆ ಜಾನಕಿ. ಅದಕ್ಕೆ ಅನಸೂಯ, ಅದಕ್ಕೆ ಇಲ್ಲ, ನಾನು ನನ್ನ ಮಗಳನ್ನು ನನ್ನ ಅಣ್ಣನ ಮಗನಿಗೆ ಕೊಡಲು ನಿರ್ಧರಿಸಿದ್ದೇನೆ, ಮದುವೆಯ ದಿನವೂ ಕೂಡ ನಿಶ್ಚಯವಾಗಿದೆ, ನಿನಗೆ ಕಾರ್ಡ್ ಕಳಿಸುತ್ತೇನೆ, ಬಂದು ಆಶೀರ್ವಾದ ಮಾಡಿ, ಅಷ್ಟೇ ಸಾಕು ಎಂದು ಗುಂಡೇಟು ಹೊಡೆದಂತೆ ಹೇಳುತ್ತಾಳೆ. ಅದನ್ನು ಕೇಳಿದ ಹರೀಶ್ಗೆ ತನ್ನನ್ನು ಒಂದು ಮಾತು ಕೇಳದೆ ಇಷ್ಟೆಲ್ಲ ನಡೆದಿರುವ ವಿಷಯ ಕೇಳಿ ಅವನ ಹೃದಯವು ಒಂದು ಕ್ಷಣ ನಿಂತು ಹೋದಂತೆ ಆಗುತ್ತದೆ.
ಜಾನಕಿ ಅಲ್ಲಿಂದ ಬಹಳ ನೋವಿನಿಂದ ಹೊರಟು ಹೋಗುತ್ತಾಳೆ. ನಂತರ ಹರೀಶ್ನ ಮಗಳ ಮದುವೆ ಶುರುವಾಯಿತು. ಅಲ್ಲಿಗೆ ಜಾನಕಿ ಕೂಡ ತನ್ನ ಗಂಡನ ಮಗನ ಜೊತೆ ಬಂದಿದ್ದಳು. ಇನ್ನೇನು ಮದುವೆ ಕೊನೆ ಹಂತದಲ್ಲಿ ಮದುವೆ ಹುಡುಗ ತನಗೆ ಈ ಮದುವೆ ಇಷ್ಟ ಇಲ್ಲ, ಮನೆಯವರ ಒತ್ತಾಯಕ್ಕೆ ಒಪ್ಪಿಕೊಂಡಿದ್ದೆ, ದಯವಿಟ್ಟು ಕ್ಷಮಿಸಿ ಎಂದು ಪತ್ರ ಬರೆದು ಓಡಿ ಹೋಗಿರುತ್ತಾನೆ. ಇದರಿಂದ ಏನು ಮಾಡಬೇಕು ಎಂದು ತಿಳಿಯದೆ ಎಲ್ಲರೂ ಕಂಗಾಲಾಗಿದ್ದರು. ಅನಸೂಯ ತನ್ನ ತಂಗಿಯನ್ನು ವಿರುದ್ಧ ಕೆಟ್ಟ ಹಠಕ್ಕೆ ಬಿದ್ದು ನನ್ನ ಮಗಳ ಜೀವನವನ್ನು ಹಾಳು ಮಾಡಿಬಿಟ್ಟೆ ಎಂದು ಬೈತಾನೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಜಾನಕಿ ತನ್ನ ಅತ್ತಿಗೆ ಬಳಿ ಬಂದು, ಅತ್ತಿಗೆ, ನೀವು ಒಪ್ಪೋದಾದರೆ ನಿಮ್ಮ ಮಗಳಿಗೆ ನನ್ನ ಮಗ ತಾಳಿ ಕಟ್ಟುತ್ತಾನೆ ಎಂದು ಕೇಳಿದಾಗ, ನನ್ನನ್ನು ಕ್ಷಮಿಸು ಜಾನಕಿ, ನಿನ್ನ ಮಾತು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನ ಮಗಳಿಗೆ ನಾನೇ ಮುಳ್ಳಾಗಿಬಿಟ್ಟೆ ಎಂದು ಗೋಳಾಡುತ್ತಾಳೆ. ಎಲ್ಲ ವಿಷಯಗಳು ಬಗೆಹರಿದ ನಂತರ ಜಾನಕಿ ಅಂದುಕೊಂಡಂತೆ ತನ್ನ ಮಗ ತನ್ನ ಅಣ್ಣನ ಮಗಳನ್ನು ಮದುವೆಯಾಗುತ್ತಾನೆ. ಇದರಿಂದ ಅಣ್ಣ ಮತ್ತು ತಂಗಿಯ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಸ್ನೇಹಿತರೆ, ಈ ಪುಟ್ಟ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Keep support me. ಧನ್ಯವಾದಗಳು. ಏನ್ರಿ ಈ ವಾರ್ತೆ ಕೇಳಿದ್ರಾ ಅಂತ ಕಾಫಿ ಕೊಡ್ತಾ ಆವಾಗ ತಾನೇ ಆಫೀಸ್ನಿಂದ ಬಂದು ರೆಸ್ಟ್ ಮಾಡುತ್ತಿದ್ದ ಹರೀಶ್ನನ್ನು ಕೇಳಿದಳು ಅನಸೂಯ. ಏನು ವಾರ್ತೆ ಅಂತ ಹರೀಶ್ ಕೇಳಿದ. ಅದಕ್ಕೆ ಅನಸೂಯ, ನನ್ನ ಫೋನ್ಗೆ ಬಂದಿರೋ ಮೆಸೇಜ್ ನಿಮ್ಮ ಫೋನ್ಗೆ ಬಂದಿಲ್ವಾ? ಇದನ್ನು ನನ್ನ ನಂಬುವಂತೀರಾ ಅಂತ ಕೇಳಿದಳು. ಅದಕ್ಕೆ ಹರೀಶ್, ನೀನು ಯಾವಾಗ ತಾನೇ ನನ್ನ ನಂಬಿದ್ದೀಯಾ? ಅಷ್ಟಕ್ಕೂ ವಿಷಯ ಏನು ಅಂತ ಹೇಳು ಅಂತಾನೆ. ಇವತ್ತು ನಿಮ್ಮ ತಂಗಿ ಇಲ್ಲಿಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾಳೆ. ಅದನ್ನು ಕೇಳಿ ಹರೀಶ್ ಉತ್ಸಾಹದಿಂದ, ಹೌದಾ, ಯಾವಾಗ ಬರ್ತಿದ್ದಾಳೆ, ಯಾಕೆ ಬರ್ತಿದ್ದಾಳೆ ಎಂದು ಕೇಳುತ್ತಾನೆ. ಅದಕ್ಕೆ ಅವಳು, ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಅದೇನೋ ಕರೆಕ್ಟಾಗಿ ಹೇಳು, ಮೊದಲೇ ನನಗೆ ಸುಸ್ತಾಗಿದೆ, ನೀನು ಇನ್ನೂ ನನ್ನ ತಲೆ ತಿನ್ನಬೇಡ ಎನ್ನುತ್ತಾನೆ. ವಯಸ್ಸಿಗೆ ಬಂದಿರೋ ಹುಡುಗಿ ಮನೆಗೆ ಯಾಕೆ ಬರ್ತಾರೆ ಹೇಳಿ ಎನ್ನುತ್ತಲೇ ಹರೀಶ್, ಓ ಹಾಗಾ, ಹಾಗಿದ್ರೆ ನಮ್ಮ ಮಗಳು ಮೀರಾಳನ್ನು ರೆಡಿ ಆಗಲು ಹೇಳು ಎನ್ನುತ್ತಾನೆ. ಅದಕ್ಕೆ ಅನಸೂಯ, ಅದು ಎಂದಿಗೂ ಸಾಧ್ಯ ಇಲ್ಲ, ಕೆಲಸ ಕಾರ್ಯ ಇಲ್ಲದೆ ಅಲೆಯುತ್ತಿರುವ ನಿಮ್ಮ ತಂಗಿ ಮಗನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲ, ಅವಳನ್ನು ನನ್ನ ಅಣ್ಣನ ಮಗನಿಗೆ ಕೊಡುತ್ತೇನೆ, ಅವರು ಮನೆ ಕಡೆ ಚೆನ್ನಾಗಿದ್ದಾರೆ, ಅಷ್ಟೇ ಅಲ್ಲದೆ ರಾಮ್ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಎಂದು ಹೇಳುತ್ತಾಳೆ. ಅದಕ್ಕೆ ಹರೀಶ್, ಸುಮ್ಮನೆ ಏನೇನೋ ಹೇಳಬೇಡ, ಇವತ್ತು ಅವನಿಗೆ ಕೆಲಸ ಇಲ್ಲದೆ ಇರಬಹುದು, ಆದರೆ ಮುಂದೆ ಸಿಕ್ಕೇ ಸಿಗುತ್ತೆ ಎಂದು ಹೇಳಿದರೂ ಅವನ ಮಾತು ಕೇಳದೆ ತನ್ನ ಹಠವನ್ನೇ ಮುಂದುವರಿಸಿದಳು ಅನಸೂಯ.
ಹರೀಶ್ ತನ್ನ ಅಸಹಾಯಕತೆಗೆ ಏನು ಮಾತಾಡದೆ ಮೌನವಾದನು. ಸ್ವಲ್ಪ ಸಮಯ ಕಳೆದ ನಂತರ ತಂಗಿ ಜಾನಕಿ ಬರುತ್ತಾಳೆ. ಬಂದವಳೇ, ಅಣ್ಣ, ಇನ್ನು ನನಗೆ ಕಾಯಲು ಸಾಧ್ಯ ಇಲ್ಲ, ನಿನ್ನ ಮಗಳನ್ನು ನನ್ನ ಮನೆಗೆ ಸೊಸೆಯಾಗಿ ಬೇಗ ಕಳಿಸು ಎನ್ನುತ್ತಾಳೆ. ಅದಕ್ಕೆ ಹರೀಶ್, ಅದೆಲ್ಲ ಆಮೇಲೆ, ಮೊದಲು ತಿನ್ನಲು ಕುಡಿಯಲು ಏನಾದರೂ ತಗೋತೀಯಾ ಅಂತಾನೆ. ಅದಕ್ಕೆ ಏನು ಬೇಡ ಅಣ್ಣ, ಎಲ್ಲ ಮುಗಿಸಿ ಬಂದಿದ್ದೇನೆ ಎಂತಾಳೆ. ನಂತರ ಅನಸೂಯಳನ್ನು ನೋಡಿ, ಅತ್ತಿಗೆ ಹೇಗಿದ್ದೀರಾ ಎಂದು ಕೇಳುತ್ತಿದ್ದ ಹಾಗೆ ಹರೀಶ್, ನಿನ್ನ ಮೆಸೇಜ್ ನೋಡಿ ನಿನ್ನ ಅತ್ತಿಗೆಗೆ ಎದೆ ನೋವು ಬಂದಿದೆ ಎಂದು ಹೇಳುತ್ತಾನೆ. ನನ್ನ ಅತ್ತಿಗೆ ಬಗ್ಗೆ ನೀನು ಹೇಳಬೇಕಾ ಅಣ್ಣ, ನನಗೆ ಗೊತ್ತಿಲ್ವಾ? ಅತ್ತಿಗೆ ಹೆದರಬೇಡಿ, ನಾನು ಮದುವೆ ಬಗ್ಗೆ ಮಾತಾಡಲು ಬಂದಿದ್ದೇನೆ, ಇದರ ಬಗ್ಗೆ ಏನು ಹೇಳ್ತೀರಾ ಎನ್ನುತ್ತಾಳೆ ಜಾನಕಿ. ಅದಕ್ಕೆ ಅನಸೂಯ, ಅದಕ್ಕೆ ಇಲ್ಲ, ನಾನು ನನ್ನ ಮಗಳನ್ನು ನನ್ನ ಅಣ್ಣನ ಮಗನಿಗೆ ಕೊಡಲು ನಿರ್ಧರಿಸಿದ್ದೇನೆ, ಮದುವೆಯ ದಿನವೂ ಕೂಡ ನಿಶ್ಚಯವಾಗಿದೆ, ನಿನಗೆ ಕಾರ್ಡ್ ಕಳಿಸುತ್ತೇನೆ, ಬಂದು ಆಶೀರ್ವಾದ ಮಾಡಿ ಅಷ್ಟೇ ಸಾಕು ಎಂದು ಗುಂಡೇಟು ಹೊಡೆದಂತೆ ಹೇಳುತ್ತಾಳೆ. ಅದನ್ನು ಕೇಳಿದ ಹರೀಶ್ಗೆ ತನ್ನನ್ನು ಒಂದು ಮಾತು ಕೇಳದೆ ಇಷ್ಟೆಲ್ಲ ನಡೆದಿರುವ ವಿಷಯ ಕೇಳಿ ಅವನ ಹೃದಯವು ಒಂದು ಕ್ಷಣ ನಿಂತು ಹೋದಂತೆ ಆಗುತ್ತದೆ. ಜಾನಕಿ ಅಲ್ಲಿಂದ ಬಹಳ ನೋವಿನಿಂದ ಹೊರಟು ಹೋಗುತ್ತಾಳೆ. ನಂತರ ಹರೀಶ್ನ ಮಗಳ ಮದುವೆ ಶುರುವಾಯಿತು. ಅಲ್ಲಿಗೆ ಜಾನಕಿ ಕೂಡ ತನ್ನ ಗಂಡನ ಮಗನ ಜೊತೆ ಬಂದಿದ್ದಳು. ಇನ್ನೇನು ಮದುವೆ ಕೊನೆ ಹಂತದಲ್ಲಿ ಮದುವೆ ಹುಡುಗ ತನಗೆ ಈ ಮದುವೆ ಇಷ್ಟ ಇಲ್ಲ, ಮನೆಯವರ ಒತ್ತಾಯಕ್ಕೆ ಒಪ್ಪಿಕೊಂಡಿದ್ದೆ, ದಯವಿಟ್ಟು ಕ್ಷಮಿಸಿ ಎಂದು ಪತ್ರ ಬರೆದು ಓಡಿ ಹೋಗಿರುತ್ತಾನೆ. ಇದರಿಂದ ಏನು ಮಾಡಬೇಕು ಎಂದು ತಿಳಿಯದೆ ಎಲ್ಲರೂ ಕಂಗಾಲಾಗಿದ್ದರು. ಅನಸೂಯ ತನ್ನ ತಂಗಿಯನ್ನು ವಿರುದ್ಧ ಕೆಟ್ಟ ಹಠಕ್ಕೆ ಬಿದ್ದು ನನ್ನ ಮಗಳ ಜೀವನವನ್ನು ಹಾಳು ಮಾಡಿಬಿಟ್ಟೆ ಎಂದು ಬೈತಾನೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಜಾನಕಿ ತನ್ನ ಅತ್ತಿಗೆ ಬಳಿ ಬಂದು, ಅತ್ತಿಗೆ, ನೀವು ಒಪ್ಪೋದಾದರೆ ನಿಮ್ಮ ಮಗಳಿಗೆ ನನ್ನ ಮಗ ತಾಳಿ ಕಟ್ಟುತ್ತಾನೆ ಎಂದು ಕೇಳಿದಾಗ, ನನ್ನನ್ನು ಕ್ಷಮಿಸು ಜಾನಕಿ, ನಿನ್ನ ಮಾತು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನ ಮಗಳಿಗೆ ನಾನೇ ಮುಳ್ಳಾಗಿಬಿಟ್ಟೆ ಎಂದು ಗೋಳಾಡುತ್ತಾಳೆ. ಎಲ್ಲ ವಿಷಯಗಳು ಬಗೆಹರಿದ ನಂತರ ಜಾನಕಿ ಅಂದುಕೊಂಡಂತೆ ತನ್ನ ಮಗ ತನ್ನ ಅಣ್ಣನ ಮಗಳನ್ನು ಮದುವೆಯಾಗುತ್ತಾನೆ. ಇದರಿಂದ ಅಣ್ಣ ಮತ್ತು ತಂಗಿಯ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಸ್ನೇಹಿತರೆ, ಈ ಪುಟ್ಟ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching, keep support me. ಧನ್ಯವಾದಗಳು. ಏನ್ರಿ ಈ ವಾರ್ತೆ ಕೇಳಿದ್ರಾ ಅಂತ ಕಾಫಿ ಕೊಡ್ತಾ ಆವಾಗ ತಾನೇ ಆಫೀಸ್ನಿಂದ ಬಂದು ರೆಸ್ಟ್ ಮಾಡುತ್ತಿದ್ದ ಹರೀಶ್ನನ್ನು ಕೇಳಿದಳು ಅನಸೂಯ. ಏನು ವಾರ್ತೆ ಅಂತ ಹರೀಶ್ ಕೇಳಿದ. ಅದಕ್ಕೆ ಅನಸೂಯ, ನನ್ನ ಫೋನ್ಗೆ ಬಂದಿರೋ ಮೆಸೇಜ್ ನಿಮ್ಮ ಫೋನ್ಗೆ ಬಂದಿಲ್ವಾ? ಇದನ್ನು ನನ್ನ ನಂಬುವಂತೀರಾ ಅಂತ ಕೇಳಿದಳು. ಅದಕ್ಕೆ ಹರೀಶ್, ನೀನು ಯಾವಾಗ ತಾನೇ ನನ್ನ ನಂಬಿದ್ದೀಯಾ? ಅಷ್ಟಕ್ಕೂ ವಿಷಯ ಏನು ಅಂತ ಹೇಳು ಅಂತಾನೆ. ಇವತ್ತು ನಿಮ್ಮ ತಂಗಿ ಇಲ್ಲಿಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಾಳೆ. ಅದನ್ನು ಕೇಳಿ ಹರೀಶ್ ಉತ್ಸಾಹದಿಂದ, ಹೌದಾ, ಯಾವಾಗ ಬರ್ತಿದ್ದಾಳೆ, ಯಾಕೆ ಬರ್ತಿದ್ದಾಳೆ ಎಂದು ಕೇಳುತ್ತಾನೆ.
ಅದಕ್ಕೆ ಅವಳು, ಏನೋ ನನಗೆ ಗೊತ್ತಿಲ್ಲ ಅಂತ ಹೇಳುತ್ತಾಳೆ. ಅದೇನೋ ಕರೆಕ್ಟಾಗಿ ಹೇಳು, ಮೊದಲೇ ನನಗೆ ಸುಸ್ತಾಗಿದೆ, ನೀನು ಇನ್ನೂ ನನ್ನ ತಲೆ ತಿನ್ನಬೇಡ ಎನ್ನುತ್ತಾನೆ. ವಯಸ್ಸಿಗೆ ಬಂದಿರೋ ಹುಡುಗಿ ಮನೆಗೆ ಯಾಕೆ ಬರ್ತಾರೆ ಹೇಳಿ ಎನ್ನುತ್ತಲೇ ಹರೀಶ್, ಓ ಹಾಗಾ, ಹಾಗಿದ್ರೆ ನಮ್ಮ ಮಗಳು ಮೀರಾಳನ್ನು ರೆಡಿ ಆಗಲು ಹೇಳು ಎನ್ನುತ್ತಾನೆ. ಅದಕ್ಕೆ ಅನಸೂಯ, ಅದು ಎಂದಿಗೂ ಸಾಧ್ಯ ಇಲ್ಲ. ಕೆಲಸ ಕಾರ್ಯ ಇಲ್ಲದೆ ಅಲೆಯುತ್ತಿರುವ ನಿಮ್ಮ ತಂಗಿ ಮಗನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲ. ಅವಳನ್ನು ನನ್ನ ಅಣ್ಣನ ಮಗನಿಗೆ ಕೊಡುತ್ತೇನೆ. ಅವರು ಮನೆ ಕಡೆ ಚೆನ್ನಾಗಿದ್ದಾರೆ. ಅಷ್ಟೇ ಅಲ್ಲದೆ ರಾಮ್ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾನೆ ಎಂದು ಹೇಳುತ್ತಾಳೆ. ಅದಕ್ಕೆ ಹರೀಶ್, ಸುಮ್ಮನೆ ಏನೇನೋ ಹೇಳಬೇಡ, ಇವತ್ತು ಅವನಿಗೆ ಕೆಲಸ ಇಲ್ಲದೆ ಇರಬಹುದು, ಆದರೆ ಮುಂದೆ ಸಿಕ್ಕೇ ಸಿಗುತ್ತೆ ಎಂದು ಹೇಳಿದರೂ ಅವನ ಮಾತು ಕೇಳದೆ ತನ್ನ ಹಠವನ್ನೇ ಮುಂದುವರಿಸಿದಳು ಅನಸೂಯ. ಹರೀಶ್ ತನ್ನ ಅಸಹಾಯಕತೆಗೆ ಏನು ಮಾತಾಡದೆ ಮೌನವಾದನು. ಸ್ವಲ್ಪ ಸಮಯ ಕಳೆದ ನಂತರ ತಂಗಿ ಜಾನಕಿ ಬರುತ್ತಾಳೆ. ಬಂದವಳೇ, ಅಣ್ಣ ಇನ್ನೂ ನನಗೆ ಕಾಯಲು ಸಾಧ್ಯ ಇಲ್ಲ, ನಿನ್ನ ಮಗಳನ್ನು ನನ್ನ ಮನೆಗೆ ಸೊಸೆಯಾಗಿ ಬೇಗ ಕಳಿಸು ಎನ್ನುತ್ತಾಳೆ. ಅದಕ್ಕೆ ಹರೀಶ್, ಅದೆಲ್ಲ ಆಮೇಲೆ, ಮೊದಲು ತಿನ್ನಲು ಕುಡಿಯಲು ಏನಾದರೂ ತಗೋತೀಯಾ ಅಂತಾನೆ. ಅದಕ್ಕೆ ಏನು ಬೇಡ ಅಣ್ಣ, ಎಲ್ಲ ಮುಗಿಸಿ ಬಂದಿದ್ದೇನೆ ಎಂತಾಳೆ. ನಂತರ ಅನಸೂಯಳನ್ನು ನೋಡಿ, ಅತ್ತಿಗೆ ಹೇಗಿದ್ದೀರಾ ಎಂದು ಕೇಳುತ್ತಿದ್ದ ಹಾಗೆ ಹರೀಶ್, ನಿನ್ನ ಮೆಸೇಜ್ ನೋಡಿ ನಿನ್ನ ಅತ್ತಿಗೆಗೆ ಎದೆ ನೋವು ಬಂದಿದೆ ಎಂದು ಹೇಳುತ್ತಾನೆ. ನನ್ನ ಅತ್ತಿಗೆ ಬಗ್ಗೆ ನೀನು ಹೇಳಬೇಕಾ ಅಣ್ಣ, ನನಗೆ ಗೊತ್ತಿಲ್ವಾ? ಅತ್ತಿಗೆ ಹೆದರಬೇಡಿ, ನಾನು ಮದುವೆ ಬಗ್ಗೆ ಮಾತಾಡಲು ಬಂದಿದ್ದೇನೆ, ಇದರ ಬಗ್ಗೆ ಏನು ಹೇಳ್ತೀರಾ ಎನ್ನುತ್ತಾಳೆ ಜಾನಕಿ. ಅದಕ್ಕೆ ಅನಸೂಯ, ಅದಕ್ಕೆ ಇಲ್ಲ, ನಾನು ನನ್ನ ಮಗಳನ್ನು ನನ್ನ ಅಣ್ಣನ ಮಗನಿಗೆ ಕೊಡಲು ನಿರ್ಧರಿಸಿದ್ದೇನೆ. ಮದುವೆಯ ದಿನವೂ ಕೂಡ ನಿಶ್ಚಯವಾಗಿದೆ. ನಿನಗೆ ಕಾರ್ಡ್ ಕಳಿಸುತ್ತೇನೆ, ಬಂದು ಆಶೀರ್ವಾದ ಮಾಡಿ, ಅಷ್ಟೇ ಸಾಕು ಎಂದು ಗುಂಡೇಟು ಹೊಡೆದಂತೆ ಹೇಳುತ್ತಾಳೆ. ಅದನ್ನು ಕೇಳಿದ ಹರೀಶ್ಗೆ ತನ್ನನ್ನು ಒಂದು ಮಾತು ಕೇಳದೆ ಇಷ್ಟೆಲ್ಲ ನಡೆದಿರುವ ವಿಷಯ ಕೇಳಿ ಅವನ ಹೃದಯವು ಒಂದು ಕ್ಷಣ ನಿಂತು ಹೋದಂತೆ ಆಗುತ್ತದೆ. ಜಾನಕಿ ಅಲ್ಲಿಂದ ಬಹಳ ನೋವಿನಿಂದ ಹೊರಟು ಹೋಗುತ್ತಾಳೆ. ನಂತರ ಹರೀಶ್ನ ಮಗಳ ಮದುವೆ ಶುರುವಾಯಿತು. ಅಲ್ಲಿಗೆ ಜಾನಕಿ ಕೂಡ ತನ್ನ ಗಂಡನ ಮಗನ ಜೊತೆ ಬಂದಿದ್ದಳು. ಇನ್ನೇನು ಮದುವೆ ಕೊನೆ ಹಂತದಲ್ಲಿ ಮದುವೆ ಹುಡುಗ ತನಗೆ ಈ ಮದುವೆ ಇಷ್ಟ ಇಲ್ಲ, ಮನೆಯವರ ಒತ್ತಾಯಕ್ಕೆ ಒಪ್ಪಿಕೊಂಡಿದ್ದೆ, ದಯವಿಟ್ಟು ಕ್ಷಮಿಸಿ ಎಂದು ಪತ್ರ ಬರೆದು ಓಡಿ ಹೋಗಿರುತ್ತಾನೆ. ಇದರಿಂದ ಏನು ಮಾಡಬೇಕು ಎಂದು ತಿಳಿಯದೆ ಎಲ್ಲರೂ ಕಂಗಾಲಾಗಿದ್ದರು. ಅನಸೂಯ ತನ್ನ ತಂಗಿಯನ್ನು ವಿರುದ್ಧ ಕೆಟ್ಟ ಹಠಕ್ಕೆ ಬಿದ್ದು ನನ್ನ ಮಗಳ ಜೀವನವನ್ನು ಹಾಳು ಮಾಡಿಬಿಟ್ಟೆ ಎಂದು ಬೈತಾನೆ. ಇದನ್ನೆಲ್ಲ ಗಮನಿಸುತ್ತಿದ್ದ ಜಾನಕಿ ತನ್ನ ಅತ್ತಿಗೆ ಬಳಿ ಬಂದು, ಅತ್ತಿಗೆ ನೀವು ಒಪ್ಪೋದಾದರೆ ನಿಮ್ಮ ಮಗಳಿಗೆ ನನ್ನ ಮಗ ತಾಳಿ ಕಟ್ಟುತ್ತಾನೆ ಎಂದು ಕೇಳಿದಾಗ, ನನ್ನನ್ನು ಕ್ಷಮಿಸು ಜಾನಕಿ, ನಿನ್ನ ಮಾತು ಕೇಳದೆ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನ್ನ ಮಗಳಿಗೆ ನಾನೇ ಮುಳ್ಳಾಗಿಬಿಟ್ಟೆ ಎಂದು ಗೋಳಾಡುತ್ತಾಳೆ. ಎಲ್ಲ ವಿಷಯಗಳು ಬಗೆಹರಿದ ನಂತರ ಜಾನಕಿ ಅಂದುಕೊಂಡಂತೆ ತನ್ನ ಮಗ ತನ್ನ ಅಣ್ಣನ ಮಗಳನ್ನು ಮದುವೆಯಾಗುತ್ತಾನೆ. ಇದರಿಂದ ಅಣ್ಣ ಮತ್ತು ತಂಗಿಯ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತೆ. ಸ್ನೇಹಿತರೆ, ಈ ಪುಟ್ಟ ಕತೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Keep support me. ಧನ್ಯವಾದಗಳು.